ವೀಕ್ಷಕರೇ, soliga ಸಮುದಾಯದ ನೃತ್ಯವನ್ನ ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ. ಅವರು ಅವರ ಭಾಷೆಯಲ್ಲಿ ನೃತ್ಯವನ್ನ ಮಾಡುತ್ತಾ ನಮ್ಮನ್ನೆಲ್ಲ ಕೂಡ ರಂಜಿಸ್ತಾರೆ. ಹಾಗೆ soliga ಸಮುದಾಯ ಬುಡಕಟ್ಟು ಹಿಂದಿನಿಂದಲೂ ಕೂಡ ಅವರ ಸಂಪ್ರದಾಯವನ್ನ ಎಷ್ಟು ಮಟ್ಟಿಗೆ ಉಳಿಸ್ಕೊಂಡು ಬಂದಿದ್ದಾರೆ ಅಂದ್ರೆ, ಆ ವೇಷಭೂಷಣವನ್ನ ತೊಟ್ಟು ಅದೇ ರೀತಿಯಾಗಿ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಂಡು ಅವರ ಸಂಸ್ಕೃತಿ ಪದಗಳ ಹಾಡುವ ಮುಖಾಂತರವಾಗಿ ರಂಜಿಸ್ಕೊಂಡು ಬರ್ತಾರೆ. ಸೊ ನೋಡಿ, ಈ soliga ಸಮುದಾಯ ವಾಸಿಸುವಂತಹ ಸ್ಥಳವನ್ನ ಪೋಡು ಅಂತ ಕರೀತಾರೆ. ಸೊ ಪೋಡನ್ನ ಮಾಡ್ಬೇಕು ಅಂತಂದ್ರೆ ಅಷ್ಟು ಈಸಿ ಅಲ್ಲ. ಇವ್ರದ್ದೇ ಆದಂತಹ ಒಂದು ಕಟ್ಟುನಿಟ್ಟಿನ ಕ್ರಮ ಇದೆ ಅಂತ ಮೊದಲೇ ಹೇಳಿದೆ. ಇವರಿಗೆ ಯಾವ್ದಾದ್ರು ಒಂದು ಶುಭ ಶಕುನ ಆಗಬೇಕು, ಕನಸು ಬೀಳಬೇಕು, ಇಲ್ಲ ಯಾವ್ದಾದ್ರು ರೀತಿಯಲ್ಲಿ ಒಂದು ಶುಭ ಶುಭ ಸೂಚನೆಯನ್ನ ಕೊಟ್ರೆ ಸೊ ಅದರ ಮುಖಾಂತರವಾಗಿ ಈ ಪೋಡನ್ನ ನಿರ್ಮಿಸ್ತಾರೆ. ಸೊ ಹಾಗಾಗಿ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಸೊ ಇಲ್ಲೇ ನೃತ್ಯವನ್ನ ಮಾಡುವಂಥದ್ದು. ಸೊ ನೋಡಿ, ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಂದಂಥ ಅತಿಥಿಗಳಾಗಿರ್ಬೋದು ಅಥವಾ ಪ್ರವಾಸಿಗರಾಗಿರ್ಬೋದು, ಯಾರೇ ಬಂದರೂ ಕೂಡ ಈ ಒಂದು ಸ್ಥಳದಲ್ಲಿ ಸಂಪೂರ್ಣವಾಗಿ ಅವರನ್ನ ನೃತ್ಯದ ಮುಖಾಂತರವಾಗಿ ಮನರಂಜಿಸೋದು. ಸೊ ಸುತ್ತಮುತ್ತಲು ಗಮನಿಸ್ತಾ ಇರ್ಬೋದು ಎಷ್ಟು ಸುಂದರವಾದಂತಹ ನೈಸರ್ಗಿಕ ಪರಿಸರ ಇದೆ ಅಂತ, ಹಚ್ಚ ಹಸಿರಿನಿಂದ ತುಂಬಿರುವಂತದ್ದು. ಹಾಗೆ ಪ್ರತಿಯೊಬ್ಬರು ಕೂಡ ಬಂದಂತಹ ಸಂದರ್ಭದಲ್ಲಿ ರಾತ್ರಿಯ ವೇಳೆ ಇಲ್ಲಿ ಫೈರ್ ಕ್ಯಾಂಪ್ ಅನ್ನ ಕೂಡ ಹಾಕ್ಲಾಗುತ್ತೆ. ಯಾಕಂದ್ರೆ ಕೆಲವೊಂದಿಷ್ಟು ಜನ ರಾತ್ರಿ ಸಂದರ್ಭದಲ್ಲಿ ಬಂದ್ರೆ ಅಕಸ್ಮಾತ್ ಅವರಿಗೆ ಯಾವುದೇ ಕಾರಣಕ್ಕೂ ಯಾರೇ ಬಂದು ಕೇಳಿದ್ರೂ ಕೂಡ ಅವರಿಗೆ ತಮ್ಮ ನೃತ್ಯವನ್ನ ಪ್ರದರ್ಶನ ಮಾಡ್ತಾರೆ. ಯಾಕಂದ್ರೆ ಅವರ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಆ ಹೆಣ್ಣು ಮಕ್ಕಳ ಮೇಲೆ ಇದೆ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಯಾರೇ ಬಂದು ಕೇಳಿದ್ರು ಕೂಡ ಅವರ ಸಂಸ್ಕೃತಿಯನ್ನ ಬಿಟ್ಕೊಡೋ ಮಾತೇ ಇಲ್ಲ, ಹಾಗೆ ಅವರ ನೃತ್ಯವನ್ನ ಕೂಡ ಬಿಟ್ಕೊಡೋ ಮಾತೇ ಇಲ್ಲ. ಸೊ ಮತ್ತೆ ಯಾಕೆ ತಡ, ಬನ್ನಿ ಯಾವ ರೀತಿಯಾಗಿ ನೃತ್ಯ ಮಾಡ್ತಾರೆ ನಾನು ಕೂಡ ಕಾತುರದಿಂದ ಕಾಯ್ತಾ ಇದ್ದೀನಿ. ಅವರ ನೃತ್ಯವನ್ನ ಕಣ್ತುಂಬಿಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಲಕ್ಷ್ಮಣ್ ಅಂತ. ಹಾಗೆ ನಾವು ಸೋಲಿಗೆ ಬುಡಕಟ್ಟು ಜನರು ನಾವು. ಈಗ ನಾವು ಕಾಡ ಸೋಲಿಗರು ನಾವು ನಮ್ಮದೇ ಆದ ರೊಟ್ಟಿ ಹಬ್ಬವನ್ನು ಮಾಡ್ತೀವಿ ನಾವು. ಈ ಹಬ್ಬವನ್ನು ನಾವು ವರ್ಷಕ್ಕೊಂದು ಬಾರಿ ಹಬ್ಬವನ್ನು ಮಾಡ್ತೀವಿ ನಾವು. ಹಾಗೆ ನಾವು ಈ ಹಬ್ಬವನ್ನು ನಾವು ಮಾಡಬೇಕಾದ್ರೆ ನಾವು ನಮ್ಮದಾದ ಜಮೀನು ನಾವು ಜೋಳ ರಾಗಿನೇ ಬೆಳಿತೀವಿ. ಅದೇ ಜೋಳ ರಾಗಿ ನಾವು ಅದೇ ಜೋಳ ರಾಗಿ ನಾವು ತಿನ್ಲಿಕ್ಕೆ ಹೋಗಲ್ಲ, ಅದು ನಾವು ದೇವರಿಗಿಂತ ಅದನ್ನು ಎತ್ತಿರ್ತೀವಿ ನಾವು. ಹಾಗೆ ಜೊತೆಗೆ ನಾವು ಹಾಗೆ ಮೂರು ಥರದ ಎಲೆ ಬಿಡಿಸ್ಕೊಂಡು ಬರ್ತೀವಿ ಕಾಡಲ್ಲಿ ಹೋಗಿ ನಾವು. ಹಾಗೆ ನಾವು ಹಾಗೆ ನಾವು ಜೋಳ ರಾಗಿನ ಕಲ್ಲಲ್ಲಿ ಬೀಸ್ತೀವಿ. ಈ ಜೋಳ ರಾಗಿನ ಕಲ್ಲಲ್ಲಿ ಬೀಸಿ ಅದನ್ನು ಹುಡಿ ಮಾಡ್ತೀವಿ ನಾವು. ಆ ಹಿಟ್ಟನ್ನು ನಾವು ನೀರಲ್ಲಿ ಕಲಿಸ್ತೀವಿ. ಆ ಹಿಟ್ಟನ್ನು ನೀರಲ್ಲಿ ಕಲಸಿ ಎಲೆ ಮೇಲೆ ತಟ್ಟಿ ಹಾಗೆ ನಾವು ಬೆಂಕಿಯನ್ನು ಹಾಕ್ತೀವಿ ನಾವು. ಹಾಗೆ ಬೆಂಕಿ ಒಳಗಿಟ್ಟು ನಾವು ರೊಟ್ಟಿಯನ್ನು ಸುಡ್ತೀವಿ. ಹಾಗೆ ಜೊತೆಗೆ ನಾವು ಕಾಡ ಹಲಸಿನಕಾಯಿ ತಗೊಂಡು ಬಂದು ಹಾಗೆ ಪಲ್ಯವನ್ನು ಮಾಡಿ ಹಾಗೆ ನಮ್ಮದೇ ಆದ ಮನೆ ದೇವರುಗಳಿಗೆ ಮಾದಪ್ಪ, ಜಡಿಯಪ್ಪ, ಕೇತಪ್ಪ ಇಂಥ ದೇವರುಗಳಿಗೆ ನಾವು ಎಡೆನಿಟ್ಟು ಪೂಜೆ ಮಾಡಿ ಆವಾಗ ನಾವು ಗೋರು ಗೋರುಕ ಗೋರುಕನ ಎಂಬ ನೃತ್ಯ ಮಾಡ್ತೀವಿ ನಾವು. ಈಗ ನಾವು ನಮ್ಮದಾದ ಪದ್ಧತಿ ನಾವು ಇದು ನಾವು ತಳ ತಲಾಂತರ ಬಂದಿರೋದು ನಾವು. ಇದನ್ನು ನಾವು ನಮ್ಮದಾದ ದೊಡ್ಡ ಸಂಪಿಗಿಂತ ಇಲ್ಲಿಂದ ಒಂದು ಇಲ್ಲಿಂದ ಇಲ್ಲಿಂದ ಒಂದು ಒಂಬತ್ತು ಕಿಲೋಮೀಟರ್ ದೂರ ಇದೆ ಬೆಟ್ಟ ಅಂದ. ಅಲ್ಲಿ ದೊಡ್ಡ ಸಂಪಿಗೆ ಅಂತ ದೊಡ್ಡ ಸ್ಥಳ ಇದೆ, ಅಲ್ಲಿ ನಾವು ಹಬ್ಬವನ್ನು ಮಾಡ್ತೀವಿ ನಾವು. ಇವಾಗ ತಮ್ಮ ಮುಂದೆ ಬರಲಿದೆ ಗೋರು ಗೋರುಕೋ ಗೋರುಕೋ ಎಂಬ ನೃತ್ಯ ನಮ್ಮ ಸೋಲಿಗ ರಂಗಭಾವ ಕಲಸಂಘದಿಂದ. ಆ ಕೂಗೋ ಕೂಗೋ ಮಾದೇವನ, ನಿಂದು ಕೂಗೋ ದೊಂಡು ಮಾದೇವನ, ಆಡುವಾಗ ಬೇಗನೆ ಬರೇನು. ಲಚ್ಚಿದ ಬಾಗಿಲ ತೆರೆಯಮ್ಮ, ಶಾರರು ಮಠದ ಶರಣರು ಬಂದರು ಭಿಕ್ಷಾ ನೀಡಮ್ಮ. ಆ ಕೂಗೋ ಕೂಗೋ ಆ ಕೂಗೋ ಕೂಗೋ ಮಾದೇವನ, ನಿಂದು ಕೂಗೋ ದೊಂಡು ಮಾದೇವನ. ಕಾವಿ ಜ್ಯೋತ್ರವ ಲೊಟ್ಟೋ ಸ್ವಾಮಿ ಜಡೆಯ ಸ್ವಾಮಿಯ ಲಿಂಗಕ. ಈ ಗೋರು ಗೋರು ಕೋ ಗೋರು ಕಾನ, ಗೋರು ಗೋರು ಕೋ ಗೋರು ಕಾನ. ಜೋರಾಗಿ ಜೋರಾಗಿ. ಈ ದೊಡ್ಡ ಸಂಪಾಗೆ ನನ್ನೊಡೆಯ, ದೊಡ್ಡ ಸಂಪಾಗೆ ನನ್ನೊಡೆಯ. ಹಾ ಈ ಕಾತು ಕಾಪಾಡಿ ನೀ ಮೊಗ್ಗು ಮೊಗರೆಲ್ಲ ನಿನ್ನದಯ್ಯೋ.
ಈ ಕಾತಿಟ್ಟು ಮಡಗೋನು ದೇವಾರೆಯೋ, ಕಾತಿಟ್ಟು ಮಡಗೋನು ದೇವಾರೆಯೋ. ಈಶೆ ಬಿನ್ನ ಕೋಬೆ ನಿಶೆ ಬಿನ್ನುವೆ. ಏವ ಮಳೆ ಕಾನಿ ಜಲ್ಲೆಂದೆಯೋ, ಹೇವ ಮಳೆ ಕಾನಿ ಜಲ್ಲೆಂದೆಯೋ. ಈ ಅಣುಕು ಮಳೆ ಕಾನಿ ಜಲ್ಲೆಂದೆಯೋ. ಈ ಎರಕಿನ ಗದ್ದೆ ನೀ ಎರಕಿನ್ನುವೆ. ಏವ ಮಳೆ ಕಾನಿ ಜಲ್ಲೆಂದೆಯೋ, ಹೇವ ಮಳೆ ಕಾನಿ ಜಲ್ಲೆಂದೆಯೋ. ಹಾ ಎರ್ರ ಮಳೆ ಕಾನಿ ಜಲ್ಲೆಂದೆಯೋ. ಈ ಗೋರು ಗೋರು ಕೋ, ಈ ಗೋರು ಗೋರು ಕೋ, ಈ ಮತ್ತಿಯ ಸೈದೆ ಲೋಕಡೆಲ್ಲ, ಏ ಅರಳು ಕಡ್ಡೆಲ್ಲ, ಈ ಮಣ್ಣ ತೆಗೆ ತೆಗೆ ಮಣ್ಣೆಲ್ಲ, ಈ ಕಲ್ಲು ಕಲ್ಲೆಲ್ಲ, ಈ ಕಲ್ಲು ಕಲ್ಲೆಲ್ಲ, ಈ ಮಣ್ಣ ತೆಗೆ ತೆಗೆ, ಈ ಮಣ್ಣ ತೆಗೆ ತೆಗೆ, ಈ ಗೀಯಕು ಮಕಾನ, ಈ ಕೇರದು ನಂಬ, ಈ ಕೇರದು ನಂಬ, ಈ ಗೀಯಕು ಮಕಾನ, ಈ ಗೀಯಕು ಮಕಾನ. ಏ ಅವರೇ ಮಾರಿದ, ಏ ಅವರೇ ಮಾರಿದ, ಏ ಬೊಂಡೆ ಚೀಲಂದ, ಏ ಕಡಕಾಡೆ ದುಡ್ಡೆ, ಏ ಕಡಕಾಡೆ ದುಡ್ಡೆ, ಏ ಜೋಳ ಮಾರಿದ, ಈ ಚಿಕ್ಕಿ ಚೀಲಂದ, ಏ ಚಿಕ್ಕಿ ಚೀಲಂದ ದುಡ್ಡೆ. ಈ ರಂಗನಗಿರಿ ರಂಗಯ್ಯನೇ, ರಂಗನಗಿರಿ ರಂಗಯ್ಯ ಲಗಾರ ನಿರಂಗಪ್ಪನೇ. ಈ ರಂಗನಗಿರಿ ಜಾತೂರೆಲೋ, ರಂಗನಗಿರಿ ಜಾತೂರೆಲೋ. ಈ ಬಾಳ ಐಭೋಗದ ಜಾತೂರೆಲೋ, ಬಾಳ ಐಭೋಗದ ಜಾತೂರೆಲೋ. ಹ ಹ ಹ ಹ ಹ ಹ ಹ ಹ ನಾಗೇಂದ್ರ. ಹ ಹ ಹ ಹ ಹ ಹ.
ಇಲ್ಲಿವರೆಗೂ ಕಾಡಿನ ಮಕ್ಕಳು, ಬಿದಿರಿನ ಮಕ್ಕಳು ನಮಗೋಸ್ಕರ ನೃತ್ಯ ಪ್ರದರ್ಶನವನ್ನ ಮಾಡಿದ್ರು. ಪ್ರಮುಖವಾಗಿ ಅವರ ಸಂಸ್ಕೃತಿ, ಅವರ ಬುಡಕಟ್ಟು, ಹಾಗೆ ಅವರ ಸಂಪ್ರದಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಎಷ್ಟೊಂದು ಗೌರವವನ್ನ ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದೆಲ್ಲ ಕೂಡ ಸಾಕ್ಷಿ. ಅಂದ್ರೆ ತಮ್ಮ ಹಿರಿತನದ ತಲೆಮಾರಿನಿಂದ ಕೂಡ ಈಗಿರುವಂತಹ ತಲೆಮಾರಿನವರೆಗೂ ಈ ಸಂಸ್ಕೃತಿಯನ್ನ ಬಿತ್ತಿ ಬೆಳೆಸಿ ಅವರ ಮುಖಾಂತರವಾಗಿ ಜನರಿಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಣ ಅಂತ ಮೇಡಮ್.
ಲಕ್ಷ್ಮಣ್ ಅವರೇ, ತುಂಬಾ ಚೆನ್ನಾಗಿ ಆಡಿದ್ರಿ ಆಕ್ಚುಲಿ.
ಮೇಡಮ್ ಹೌದು ಮೇಡಮ್.
ಹಾಗೆ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಸೊ ಎಷ್ಟು ವರ್ಷದಿಂದ ಈ ರೀತಿಯಾದಂತಹ ಒಂದು ಹಾಡನ್ನ ಆಡ್ಕೊಂಡು ಬರ್ತಿದ್ದೀರಾ ನೀವು?
ಇದನ್ನು ಮೇಡಮ್ ಇಂದ್ರಿ ಮೇಡಮ್ ಇದು ಇವಾಗ ಮೇಡಮ್ ನಾವು ಮೇಡಮ್ ನಾವಾಗ ಇದನ್ನು ಇದನ್ನು ಮೇಡಮ್ ಸೃಷ್ಟಿ ಮಾಡಿಲ್ಲ.
ಹ್ಮ್ ಹ್ಮ್
ಇದು ನಮ್ಮ ತಾತರ ಕಾಲದಿಂದ ಮೇಡಮ್ ಇದು ಬಂದಿದೆ ಮೇಡಮ್. ಇದನ್ನು ನಾವು ಇವಾಗ ಅದನ್ನು ನಮ್ಮ ತಾತರಿಂದ ನಾವು ತಿಳ್ಕೊಂಡು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ ಮೇಡಮ್ ನಾವು.
ಓಕೆ. ಹ್ಮ್ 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 ಈಗ ನೀವೆಲ್ಲರೂ ಕೂಡ ಕಾಡ್ನಲ್ಲಿದ್ದವರು, ಕಾಡಿನಿಂದ ಈಗ ನಾಡಿಗೆ ಬಂದಿದ್ದೀರಾ.
ಹೌದು ಮೇಡಮ್.
ಸೊ ಕಾಡಲ್ಲಿ ಇದ್ದಿದ್ದು ನಿಮಗೆ ಖುಷಿ ಕೊಡ್ತಿದ್ಯಾ, ನಾಡಲ್ಲಿ ಇದ್ದಿದ್ದು ಖುಷಿ ಕೊಡ್ತಿದ್ಯಾ?
ನಮ್ಗೆ ಮೇಡಮ್ ಕಾಡಲ್ಲಿದ್ದರೆ ಖುಷಿ ಒಳ್ಳೆ ಸಿಗುತ್ತೆ ಮೇಡಮ್ ನಮಗೆ.
ಕಾಡಲ್ಲಿದ್ರೆ ಖುಷಿ ಕೊಡುತ್ತೆ.
ಹೌದು ಮೇಡಮ್, ಎಲ್ಲ ರೀತಿ ಇರುತ್ತೆ ಮೇಡಮ್ ನಮಗೆ.
ಹಾ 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 ಓಕೆ
ಹಕ್ಷಿ ಪಕ್ಷಿ ಎಲ್ಲ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ಹಾಗೂ ನಮ್ಮ ಹಾಡಿಗೂ ಹಾಗೂ ನಮ್ಮ ವೃತ್ತಕ್ಕೂ ಎಲ್ಲ ಹೊಂದಾಣಿಕೆ ಇರುತ್ತೆ ಮೇಡಮ್.
ಓಕೆ.
ಅದಕ್ಕೆ ನಮ್ಮ ನಾವು ತುಂಬ ನಾವು ಕಾಡಿಂದ್ರೆ ನಾವು ತುಂಬ ಇಷ್ಟ ಮೇಡಮ್ ನಮಗೆ.
ಹ್ಮ್ ಹ್ಮ್ ಈಗ ಮಕ್ಳುಗಳನ್ನ ನೋಡಿದ್ವಿ, ಅವಕ್ಕೆಲ್ಲ ಫುಲ್ ವೇಷಭೂಷಣ ಎಲ್ಲ ಹಾಕಿ ಅವ್ರುಗಳನ್ನ ತಯಾರು ಮಾಡೋದು ಹೇಗೆ? ಈಗ ನಿಮ್ದು ಪದ್ಧತಿಗಳು ಬೇರೆ ರೀತಿಯಾಗಿರುತ್ತೆ, ಮಕ್ಕಳಲ್ಲೂ ಕೂಡ ಆ ಪದ್ಧತಿಗಳನ್ನ ಬೆಳೆಸಬೇಕು, ಸಂಸ್ಕೃತಿಯನ್ನ ಉಳಿಸ್ಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ?
ಹೌದು ಮೇಡಮ್. ಅದನ್ನು ಮೇಡಮ್ ನಮ್ಮದಾದ ಮೇಡಮ್ ಇದನ್ನು ನಾವು ಚಿಕ್ಕ ಮಕ್ಕಳಿಂದ ಮೇಡಮ್ ನಾವು ತಮ್ಮ ಮಕ್ಳಿಗೆ ಪ್ರಾಕ್ಟೀಸ್ ಕೊಡ್ತೀವಿ ನಾವು.
ಹ್ಮ್ ಓಕೆ.
ಇದನ್ನು ನಾವು ದೊಡ್ಡವರಿಂತ ನಮ್ಮ ತಲೆಗೆ ಇದು ಹೋಗ್ಬಾರ್ದು. ಇದು ಇದನ್ನು ಇದನ್ನು ನಮ್ಮ ನಮ್ಮ ಕಲೆ ನಮ್ಮ ಮಕ್ಳಿಗೆ ಕೂಡ ಬರಬೇಕಿದು.
ಹ್ಮ್ ಹ್ಮ್
ಇದನ್ನು ಮೇಡಮ್ ನಮ್ಮ ಪೀಳಿಗೆ ನಮ್ಮ ಮಕ್ಕಳು ನಮ್ಮ ಚಿಕ್ಕ ಮಕ್ಕಳು ಕೂಡ ಇದನ್ನು ನಮ್ಮದಾದ ಡ್ಯಾನ್ಸ್ ನೃತ್ಯ, ನಮ್ಮದಾದ ಆದಂತಹ ಆದಂಥ ಹಾಡುಗಾರಿಕೆ ಎಲ್ಲ ಮಕ್ಕಳಿಗೆ ಕಲಿಸ್ತೀವಿ ಮೇಡಮ್ ಇದನ್ನು ನಾವು.
ಓಹೋ. ಹ್ಮ್ ಹ್ಮ್ ನೋಡಿ, ಜಗತ್ತು ಆಧುನಿಕವಾಗಿ ಬೆಳೀತಾ ಹೋಗ್ತಾ ಇದೆ, ವಿಜ್ಞಾನ ಅನ್ನುವಂಥದ್ದು ಎಲ್ಲೋ ನಮ್ಮನ್ನ ಕರೆದುಕೊಂಡು ಹೋಗ್ತಾ ಇದೆ. ಆದ್ರೆ ನಮ್ಮ ಸಂಪ್ರದಾಯ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಜನಾಂಗದ ಸಂಸ್ಕೃತಿ ಎಲ್ಲಾ ಕಡೆ ಪಸರಿಸಬೇಕು ಅಂತ ತಮ್ಮ ಬುಡಕಟ್ಟು ಸಮುದಾಯದ ಮಕ್ಕಳುಗಳಿಗೆ ಈ ರೀತಿಯಾದಂಥ ಒಂದು ನೃತ್ಯ ಪ್ರದರ್ಶನವನ್ನ ಹೇಳ್ಕೊಟ್ಟಿರುವಂಥದ್ದು. ಯಾವಾಗ ಯಾವಾಗ ಈ ಒಂದು ಹಾಡನ್ನ ಆಡ್ತಾ ಇರ್ತೀರಾ ನೀವು? ಅಂದ್ರೆ ಯಾರೇ ಬಂದ್ ಕೇಳಿದ್ರು ಕೂಡ ನೀವು ನೃತ್ಯ ಮಾಡ್ತೀರಾ
ಇಂದರೆ ಮೇಡಮ್ ನಮಗೆ ಇಂದರೆ ಮೇಡಮ್ ನಮಗೆ ಬೇಕಾದ್ರೆ ಮಾತ್ರ ನಾವು ಮಾಡ್ತೀವಿ, ಎಲ್ಲರೂ ಎಲ್ಲರೂ ನಾವು ಮಾಡಲ್ಲ ಮೇಡಮ್.
ಬೇಕಾದ್ರೆ? ಓಕೆ.
ಇವಾಗ ನಾವು ಯಾರು ಬೇಕಾಗುತ್ತಾರೋ ಅಂಥವ್ರು ನಾವು ನಮ್ಮದೇ ನೃತ್ಯ ಮಾಡಿ ತೋರ್ತೀವಿ, ಆಯ್ತಾ ನಮ್ಮ ಹಬ್ಬಗಳಿಗೆ ಮಾಡ್ತೀವಿ.
ಹಾ. ಹ್ಮ್ ಹ್ಮ್
ಹಾಗೆ ಬಿಟ್ಟರೆ ಮೇಡಮ್ ನಮಗೆ ಇಲ್ಲಿ ನಮ್ಮಂಥ ಬೇ ಬೇರೆ ನಮ್ಮ ಅಧಿಕಾರಿಗಳು ಬರ್ತಾರೆ, ಅವ್ರಿಗೆ ನಮ್ಮಂಥ ನೃತ್ಯ ಮಾಡಿ ತೋರಿಸ್ತೀವಿ ನಾವು.
ಓಕೆ. ಹಾ ಹಾ. ಓಕೆ. ಅಂದ್ರೆ ಬರೀ ಮಕ್ಳು ಮಾತ್ರ ಅಥವಾ ನಿಮ್ ಬುಡಕಟ್ಟಲ್ಲಿ ಇರುವಂತವ್ರು ಎಲ್ರು ಮಾಡ್ತೀರಾ?
ಎಲ್ಲರೂ ಮಾಡ್ತೀವಿ ಮೇಡಮ್ ನಾವು.
ಎಲ್ರಿಗೂ ಬರುತ್ತೆ ನೃತ್ಯ?
ಇವಾಗ ಮೇಡಮ್ ನಾವು ಹಬ್ಬ ಮಾಡ್ತೀವಿ ಮೇಡಮ್.
ಹಾ ಹಾ.
ಈ ಹಬ್ಬದಲ್ಲಿ ಮೇಡಮ್ ನಾವು ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡ್ತೀವಿ ಮೇಡಮ್. ನಾವು ಒಂಬತ್ತು ಗಂಟೆ ಶುರು ಮಾಡ್ತೀವಿ ನಾವು.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂಬತ್ತು ಗಂಟೆ ನಾವು ರಾತ್ರಿ ಒಂಬತ್ತು ಗಂಟೆ ಶುರು ಮಾಡಿದ್ರೆ ಮೇಡಮ್ ನಾವು ಹಾಗೆ ಬೆಳಿಗ್ಗೆ ನಾವು ತ ಆರೂವರೆ ತನಕ ನಾವು ನೃತ್ಯ ಮಾಡ್ತೀವಿ ನಾವು.
ಓಕೆ. ಹ್ಮ್ ಹ್ಮ್ ಈಗ ನೀವು ಫಸ್ಟ್ ಹೇಳಿದ್ರಲ್ಲ, ಒಂದೆರಡು ಲೈನ್ ಹೇಳ್ಬೋದಾ ನಿಧಾನವಾಗಿ?
ಹೇಳ್ತೀವಿ ಮೇಡಮ್.
ಹೇಳಿ ಹೇಳಿ, ನಿಧಾನವಾಗಿ ಹೇಳಿ.
ಈಗ ನಮ್ಮ ಹೆಸರು ಲಕ್ಷ್ಮಣ್ ಅಂತ.
ಹ್ಮ್
ಹಾಗೆ ನಾವು ಸೋಲಿಗೆ ಲಕ್ಷ್ಮಣ್ ಅಂತಿದ್ದೀವಿ ನಾವು. ಈಗ ನಾವು ಹಬ್ಬವನ್ನು ಮಾಡ್ತೀವಿ. ಈ ಹಬ್ಬವನ್ನು ನಾವು ಮಾಡಬೇಕಾದ್ರೆ ನಾವು ಹಾಗೆ ನಾವು ಜಮೀನು ನಾವು ಜೋಳ ರಾಗಿನೇ ಬೆಳಿತೀವಿ. ಅದೇ ಜೋಳ ರಾಗಿ ನಾವು ತಿನ್ಲಿಕ್ಕೆ ಹೋಗಲ್ಲ, ಅದನ್ನು ನಾವು ದೇವರಿಗಿಂತ ಅದನ್ನು ಎತ್ತಿರ್ತೀವಿ ನಾವು. ಹಾಗೆ ಜೊತೆಗೆ ನಾವು ಮೂರು ಥರದ ಔಷಧಿ ಗುಣ ಎಲೆ ಕಾಡನ್ನು ಬಿಡಿಸ್ಕೊಂಡು ಬರ್ತೀವಿ ನಾವು. ಹಾಗೆ ನಾವು ಜೋಳ ರಾಗಿನ ಕಲ್ಲಲ್ಲಿ ಬೀಸ್ತೀವಿ. ಈ ಜೋಳ ರಾಗಿನ ಕಲ್ಲಲ್ಲಿ ಬೀಸಿ ಅದನ್ನು ಹುಡಿ ಮಾಡ್ತೀವಿ, ಹಸಿಟ್ಟು ಮಾಡ್ತೀವಿ ಅದನ್ನು ನಾವು. ಆ ಹಿಟ್ಟನ್ನು ನಾವು ನೀರಲ್ಲಿ ಕಲಿಸ್ತೀವಿ. ಹಿಟ್ಟನ್ನು ನೀರಲ್ಲಿ ಕಲಸಿ ಬೆಂಕಿಯನ್ನು ಹಾಕ್ತೀವಿ. ಹಾಗೆ ಬೆಂಕಿ ಒಳಗೆ ಇಟ್ಟು ನಾವು ರೊಟ್ಟಿಯನ್ನು ಸುಡ್ತೀವಿ. ಹಾಗೆ ಜೊತೆಗೆ ನಾವು ಕಾಡ ಹಲಸಿನಕಾಯಿ ತೊಗೊಂಡು ಬರ್ತೀವಿ. ಹಲಸಿನಕಾಯಿನ ಪಲ್ಯನೂ ಮಾಡ್ತೀವಿ ನಾವು. ಹಾಗೆ ಪಲ್ಯವನ್ನು ಮಾಡಿ ಹಾಗೆ ನಮ್ಮದೇ ಆದ ಮನೆ ದೇವರುಗಳಿಗೆ ಮಾದಪ್ಪ, ಜಡಿಯಪ್ಪ, ಕೇತಪ್ಪ ಇಂಥ ದೇವರುಗಳಿಗೆ ನಾವು ಎಡೆನಿಟ್ಟು ಪೂಜೆ ಮಾಡಿ ಆವಾಗ ನಾವು ಗೋರು ಗೋರುಕ ಗೋರುಕನ ಎಂಬ ನೃತ್ಯ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಓಕೆ.
ಆಗ ನಾವು ಹಬ್ಬದಲ್ಲಿ ನಾವು ಎಲ್ಲ ನಮ್ಮ ಸೋರಿ ಬುಡಕಟ್ಟುಗಳು ಎಲ್ಲೆಲ್ಲಿದ್ದಾರೋ ಎಲ್ಲ ಕಡೆ ಬಂದು ನಮ್ಮ ಜನರು ಬಂದು ಹಬ್ಬಕ್ಕೆ ಸೇರ್ತಾರೆ.
ಹ್ಮ್ ಹ್ಮ್
ಹಬ್ಬದಲ್ಲಿ ಹಾಗೆ ನಮ್ಮಲ್ಲಿ ಅಂದರೆ ನಮ್ಮ ನಮ್ಮ ಸೋರಿ ಬುಡಕಟ್ಟು ಹಾಗೆ ನಮ್ಮ ಸೋರಿ ಬುಡಕಟ್ಟುಗಳಲ್ಲಿ ಮದುವೆ ಅಂದರೆ ಹಣ ಖರ್ಚಿಲ್ಲ.
ಹ್ಮ್
ಹಾಗೆ ಯಾವ ರೀತಿ ಹಣ ಖರ್ಚಿಲ್ಲ ಅಂತ ಹೇಳ್ತಿದ್ದೀವಿ ನಾವು.
ಹ್ಮ್ ಹ್ಮ್
ಈ ಹಾಗೆ ನಮ್ಮ ಹಬ್ಬಕ್ಕೆ ಎಲ್ಲ ಪೋಡದ ಜನರೆಲ್ಲ ಬಂದಿರ್ತಾರೆ.
ಹ್ಮ್ ಹ್ಮ್
ಈ ಬೆಟ್ಟದಲ್ಲಿ ಒಟ್ಟು ಒಂಬತ್ತು ಹಳ್ಳಿ ಇದೆ. ಹಳ್ಳಿಗಳು ನಾವು ನಮ್ಮ ಭಾಷೆಯಲ್ಲಿ ಪೋಡುಗಳಿಂತ ಕರಿತೀವಿ ನಾವು.
ಓಕೆ.
ಹಾಗೆ ನಾವು ಬೆಟ್ಟದಲ್ಲಿ ಹಬ್ಬನ ಮಾಡ್ತೀವಿ. ಈ ಹಬ್ಬ ನಾವು ಮಾಡ್ಬೇಕಾದ್ರೆ ನಮ್ಮ ಚಾಮರಾಜನಗರ ನಗರ ಜಿಲ್ಲೆಯಲ್ಲಿ ನಮ್ಮ ನಮ್ಮ ಸೋರಿ ಬುಡಕಟ್ಟುಗಳು ಎಲ್ಲೆಲ್ಲಿದ್ದಾರೋ ಎಲ್ಲಕ್ಕೂ ನಾವು ನಮ್ಮದಾದ ಹಬ್ಬನ ತಿಳಿಸ್ತೀವಿ ನಾವು.
ಹ್ಮ್ ಹ್ಮ್
ಹಾಗೆ ಎಲ್ಲ ಕಡೆ ಜನರು ಬಂದು ಸೇರ್ತಾರೆ ಹಬ್ಬಕ್ಕೆ. ಎಲ್ಲ ಕಡೆ ಸೋಲಿಗೆ ನಮ್ಮ ಬುಡಕಟ್ಟುಗಳು ಎಲ್ಲ ಬಂದು ಸೇರ್ತಾರೆ. ಹಾಗೆ ನಾವು ಒಂಬತ್ತು ಗಂಟೆ ನೃತ್ಯನ ಶುರು ಮಾಡ್ತೀವಿ. ಈ ಒಂಬತ್ತು ಗಂಟೆ ಸುತ್ತ ಒಂಬತ್ತು ಗಂಟೆಗೆ ನೃತ್ಯನ ಶುರು ಮಾಡ್ಬೇಕಾದ್ರೆ ನಾವು ಹಾಗೆ ನಮ್ಮ ಮದುವೆ ಅಂದರೆ ಹಣ ಖರ್ಚಿಲ್ಲ, ಯಾವ ರೀತಿ ಹಣ ಖರ್ಚಿಲ್ಲ ಹಾಗಂತಿದ್ದೀವಿ ನಾವು. ಹಾಗೆ ನಾವು ಹಾಗೆ ನಾವು ಹಬ್ಬನ ನಾವು ಕುಣಿತಾನ ಮಾಡ್ತೀವಿ ನಾವು. ಈ ಹಬ್ಬದಲ್ಲಿ ಯಾರೋ ಒಬ್ಬ ಹುಡುಗ ಒಳ್ಳೆ ನೃತ್ಯ ಆಡ್ಕೊಂಡು ಒಳ್ಳೆ ಡ್ಯಾನ್ಸ್ ಮಾಡಿಕೊಂಡು ಹಂಗೆ ಕುಣಿತ ಮಾಡ್ತಾನೋ ಅಂತ ಹುಡುಗನ ಮಧ್ಯೆ ಕೂತಿರೋದೊಬ್ಬ ಹೆಣ್ಮಗಳು ಆಯ್ಕೆ ಮಾಡ್ತಾಳೆ.
ಓಹೋ.
ಓಹೋ, ಇವ್ ಇವನು ಇವನು ಚೆನ್ನಾಗಿ ಕುಣಿತಾನೆ, ಚೆನ್ನಾಗಿ ಆಡಾಡ್ತಾನೆ, ಒಳ್ಳೆ ನೃತ್ಯ ಮಾಡ್ತಾನೆ, ಇವನೇ ನಮ್ಮ ಮದುವೆ ಆಗ್ಬೇಕು ಅಂತೇಳಿ ಹುಡುಗಿ ಆಯ್ಕೆ ಮಾಡ್ತಾಳೆ.
ಹಾಂ ಹಾಂ <laughs> ನೈಸ್.
ಹಂಗೆ ನೃತ್ಯ ಮಾಡ್ತಾ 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 ಮಧ್ಯೆ ಕುಂತಿರತ್ತ ಹೆಣ್ಮಗಳು ಒಂದು ಚಿಕನ್ ತಗೊಂಡು ಹೊಡಿ ಹೊಡಿ ಹೊಡಿತಾಳೆ ಹುಡುಗನಿಗೆ.
ಹಾಂ ಹಾಂ ಓಕೆ.
ಆ ಮತ್ತೆ ಥರ ಹುಡುಗ ನೃತ್ಯ ಮಾಡ್ಕೊಂಡು ಮತ್ತೆ ತಿರುಗಿ ನೋಡ್ತಾನೆ.
ಹಾಂ
ಆಮೇಲೆ ಮತ್ತೆ ಚಿಕನ್ ತಗೊಂಡು ಹುಡುಗಿತಾಳೆ.
ಓಕೆ.
ಆ ಮತ್ತೆ ಬಂದು ಕೇಳ್ತಾನೆ ಹುಡುಗ, ಹಿಂಗೆ ನಾನು ಏನಕ್ಕೆ ನೀ ಕಲ್ಲೊಡೆದೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಿಮ್ಮ ಮೇಲೆ ತುಂಬ ಅಷ್ಟಿದೆ, ಒಳ್ಳೆ ಹಾಡಾಡ್ತೀಯ, ಒಳ್ಳೆ ನೃತ್ಯ ಮಾಡ್ತೀಯ, ನಿನ್ನನ್ನೇ ಮದುವೆ ಆಗ್ತೀವಿ ಅದಕ್ಕೆ ಹುಡುಗಿ ಹೇಳ್ತಾಳೆ. ಆಯಿತು ಆಗೋಣ ಅಂತೇಳಿ ಹಂಗೇನು ಸುಮಾರು ಒಂದು ಗಂಟೆ ರಾತ್ರಿ ಒಂದು ಗಂಟೆ ಸಂದರ್ಭ ಒಂದು ಗಂಟೆ ಸಂದರ್ಭದಲ್ಲಿ ಇಬ್ಬರು ಕಾಡಿಗೆ ಓಡ್ಬಿಡ್ತಾರೆ.
ಹ್ಮ್ ಓ.
ಓ ಹೋಗ್ಬಿಟ್ಟು ಆಮೇಲೆ ಮೂರು ದಿನ ಇರ್ತಾರೆ ಅಲ್ಲೇ ಕಾಡಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಅವ್ರಿಗೆ ಊಟ ಸಿಕ್ಕಲ್ಲ. ಅಲ್ಲಿ ನಮ್ಮದಾದ ಊಟ ಇದ್ದರೆ ಗೆಡ್ಡೆ ಗೆಣಸು ಜೇನು ಸೊಪ್ಪು ಇಷ್ಟು ಬಿಟ್ಟರೆ ಅವ್ರಿಗೆ ಊಟ ಇಲ್ಲ.
ಹ್ಮ್
ಅಲ್ಲೇ ಗೆಡ್ಡೆ ಗೆಣಸು ತಿನ್ಕೊಂಡು ಮೂರು ದಿನ ಇರ್ತಾರೆ. ಮತ್ತೆ ನಮ್ಮ ಪೋಡಿಗೆ ಬರ್ತಾರೆ. ಆಗ ನಮ್ಮ ಪೋಡಿ ಇದ್ದ ಗ್ರಾಮಸ್ಥರು ಕೇಳ್ತಾರೆ, ಹಿಂಗೆ ನೋಡ್ರಪ್ಪ ನೀವು ಹಬ್ಬದ ದಿನ ಇಬ್ಬರು ಕಾಡಿಗೆ ಹೋಗಿ ಮದುವೆ ಆಗಿದ್ದೀರಾ, ಅದಕ್ಕೆ ನೀವು ತಪ್ಪು ಕಟ್ಟಬೇಕು ಅಂತೇಳಿ. ಆಗ ನಾವು ತಪ್ಪು ಹನ್ನೆರಡು ರೂಪಾಯಿ ಇಪ್ಪತ್ತೈದು ಪೈಸೆ.
ಈಗ್ಲೂ ಈಗಲೂ ಅಷ್ಟೇ ಕಟ್ಸ್ಕೊಳ್ಳೋದು,
ಹೌದು ಮೇಡಮ್, ಈಗಲೂ ಮೇಡಮ್ ಅಷ್ಟೇ ಮೇಡಮ್. ಅಷ್ಟು ಕಟ್ಟರೆ ನಮ್ಮ ತನ್ನ ನಮ್ಮ ಮದುವೆ ಮುಗೀತು ಮೇಡಮ್. ಆವಾಗ ಅಷ್ಟೇ ಮೇಡಮ್, ಹನ್ನೆರಡು ರೂಪಾಯಿ ಇಪ್ಪತ್ತೈದು ಪೈಸೆ.
ಬರೀ ಹನ್ನೆರಡು ರೂಪಾಯಿ ಮದುವೆ ಮುಗ್ದೋಯ್ತು.
ಹಾಂ ಆಗೋಯ್ತು ಮೇಡಮ್ ಅದು.
ಓಹೋ, ಓಕೆ.
ಈ ರೀತಿ ಮೇಡಮ್ ಈ ನಮ್ಮ ಸಂಪ್ರದಾಯ ತಲತಲ ಕಾಲದಿಂದ ಬಂದಿದೆ ಮೇಡಮ್ ಇದು ನಮಗೆ.
ಹಾ ಹಾ ಈಗಲೂ ಹಾಗೇನಾ ಕಾಡಿಗೆ ಹೋಗೋದಾ?
ಈಗಲೂ ಕೂಡ ನಾವು ಹಬ್ಬದಲ್ಲಿ ಇಬ್ಬರು ಮೂರು ಜನ ಹೋಗಿ ಹೋಗ್ತಾರೆ ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ಇವರೆಲ್ಲ ಓದ್ತಾರ ವಿದ್ಯಾರ್ಥಿಗಳು, ಇವರೆಲ್ಲರೂ ಇಲ್ಲೇ ಶಾಲೆಯಲ್ಲಿ ಕಲಿತಾ ಇರೋದು ನೀವು?
ಹೌದು ಮೇಡಮ್, ಹೌದು ಮೇಡಮ್, ಇಲ್ಲೇ ಶಾಲೆ ಕಲಿತಾರೆ.
ಅಂದ್ರೆ ಈಗ ಏನು ಸ್ಟಡೀಸ್ ಮಾಡ್ತಾ ಇರೋದು?
S L C P U C ಎಲ್ಲ ಇದ್ದಾರೆ madam.
S L C P U C.
ಹೌದು ಮೇಡಮ್, ಎಲ್ಲೋ ಸೇರ್ ಮೇಡಮ್ ನೋಡಿ.
ಬ- ನ- ನಗ್ತಾ ಇದ್ದಾರೆ ಆಕ್ಚುಲಿ, ಎಲ್ಲರೂ ಶೈ ಆಗಿದ್ದಾರೆ, ಫುಲ್ ಸ್ಮೈಲ್ ಮಾಡ್ತಾ ಇದ್ದಾರೆ. ಹೇಗೆ ಡ್ಯಾನ್ಸ್ ಇಷ್ಟನಾ ಮಾಡೋದಕ್ಕೆ? ಯಾರೇ ಬಂದ್ರು ಮಾಡ್ತೀರಾ? ಓಕೆ, ಡ್ಯಾನ್ಸ್ ಅಂದ್ರೆ ನಿಮ್ ಬುಡಕಟ್ಟು ಸಮುದಾಯದ ಎಲ್ಲ ಮಾಡ್ತೀರಾ? ಏನ್ ಓದ್ತಿರೋದು?
ಎಂಟನೇ ತರಗತಿ.
ಎಂಟನೇ ತರಗತಿ. ಎಲ್ಲಿ ಇಲ್ಲೇ ಓದ್ತಿರೋದಾ? ಕ್ಲಾಸಸ್ ಎಲ್ಲ ಚೆನ್ನಾಗಾಗುತ್ತಾ? ಟೀಚರ್ಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರಾ?
ಹೌದು.
ಈಗ ಬಂದ್ಬಿಟ್ಟು ಯಾರಾದ್ರೂ ಕೇಳಿದ್ರೆ ಡ್ಯಾನ್ಸ್ ಮಾಡೋದಕ್ಕೆ ಯಾವಾಗ್ಲೂ ರೆಡಿನಾ? <laughs> ನೋಡಿ, ಇದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಎನರ್ಜೆಟಿಕ್ ಅಂದ್ರೆ ನೋಡಿ, ಬುಡಕಟ್ಟು ಸಮುದಾಯದ ಜನರಲ್ಲಿ ಅವರ ಸಂಸ್ಕೃತಿ ವಿಚಾರವಾಗಿ ಎಷ್ಟೊಂದು ಆಳವಾದಂಥ ಆಚರಣೆ ಬೇರೂರಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಹೇಳೋದಕ್ಕೆ ಎರಡು ಪದ ಸಾಲಲ್ಲ. ಈ ಆ soliga ಸಮುದಾಯ ಇಡೀ ಭಾರತ ದೇಶದಲ್ಲಿ ಅತ್ಯಂತ ಪ್ರಾಚೀನವಾದಂತಹ ಸಮುದಾಯ. ಕರ್ನಾಟಕ ರಾಜ್ಯದಲ್ಲಿ ಈ ಆ ಪ್ರಾಚೀನ ಆ, ಸಮುದಾಯದಲ್ಲಿ ಮೂಲವಾಗಿ ಗುರುತಿಸ್ಕೊಂಡಿರುವಂತಹ ಈ ಈ ಒಂದು soliga ಸಮುದಾಯದಲ್ಲಿ ಅವ್ರದ್ದೇ ಆದಂಥ ಒಂದು ಪ್ರತ್ಯೇಕವಾದಂಥ ಒಂದು ಸ್ಥಾನವನ್ನ ನಿರ್ಮಾಣ ಮಾಡಿಕೊಂಡು ಕಾಡಿನ ಮಕ್ಕಳಾಗಿ, ಬಿದಿರಿನ ಮಕ್ಕಳಾಗಿ ಕಾಣಿಸ್ಕೊಂಡು ಬರುವಂತಹ ಎಲ್ರಿಗೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸುತ್ತಾ ಪುಟ್ಟ ಪುಟ್ಟ ಮಕ್ಕಳು ಕೂಡ ತಮ್ಮ ಸಂಪ್ರದಾಯವನ್ನ ತೋರಿಸ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ಖುಷಿ ಆಗ್ತಾ ಇದೆ. ಸೊ ಇವತ್ತಿನ ಈ ಒಂದು ನೃತ್ಯವನ್ನ ನಿಮಗೆ ತೋರಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಕಾದು ಆಲ್ಮೋಸ್ಟ್ ಒಂದು ಮಟ್ಟಿಗೆ ಕೂಡ ನಾವೆಲ್ಲರೂ ಕೂಡ ಖುಷಿ ಪಟ್ಟು ಈ ಒಂದು ನೃತ್ಯವನ್ನ ಪ್ರದರ್ಶನ ಮಾಡಿದ್ದಾರೆ, ಎಲ್ಲರೂ ಕೂಡ ತೋರಿಸಿ. ಸೊ ನೀವು ಕೂಡ ಎಂಜಾಯ್ ಮಾಡಿದ್ರಿ ಅಂತ ತಿಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಕೆಲವೊಂದಿಷ್ಟು ಬುಡಕಟ್ಟು ಸಮುದಾಯದ ಅಂದ್ರೆ tribes ವಿಚಾರವಾಗಿ ಇನ್ನೂ ಕೂಡ ಮರೀಚಿಕೆಯಾಗಿ ಮರೆಯಾಗಿ ಕೆಲವೊಂದಿಷ್ಟು ಜನ ಆ ಬುಡಕಟ್ಟು ಹಾಗೆ ಹೋಗ್ತಾ ಇರುವಂಥದ್ದು. ನಾಡಿಗೆ ಬಂದ ತಕ್ಷಣ ಎಲ್ಲವೂ ಕೂಡ ಬದಲಾಗ್ತಾ ಇದೆ. ಆದ್ರೆ soliga ಸಮುದಾಯದಲ್ಲಿ ಮಾತ್ರ ಆಗಿಲ್ಲ. ಸೊ ತಮ್ಮ ಬುಡಕಟ್ಟು ಸಮುದಾಯವನ್ನ ಹಾಗೆ ಅವರ ಸಂಸ್ಕೃತಿಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರುವಂಥದ್ದು ಇದೇ ರೀತಿಯಾಗಿ ಮುಂದುವರಿಲಿ, ಮುಂದಿನ ತಲೆಮಾರಿಗೂ ಕೂಡ ಮುಂದುವರೆದುಕೊಂಡು ಎಲ್ರಿಗೂ ಕೂಡ ಈ ಒಂದು ನೃತ್ಯವನ್ನ ಪ್ರದರ್ಶನ ಮಾಡಿ ಅವರ ಬುಡಕಟ್ಟಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಸರಿಸ್ತಾ ಹೋಗ್ಲಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ. ನಮಸ್ಕಾರ.